ನಮಸ್ಕಾರ. ಯಾವುದೇ ಒಂದು ಸಮಾರಂಭ ನಡಿಬೇಕಾದರೂ ಅಲ್ಲಿ ಕುಟುಂಬದವರು ಇದ್ದರೆ ಮಾತ್ರ ಚಂದ. ಬನ್ನಿ ಈಗ ವಿಡಿಯೋನ ನೋಡ್ತಾ ಹೋಗೋಣ. ನೋಡಿ, ಎಲ್ಲ ಗುಂಪುಗೊಂಡು ನೋಡಿದ್ರೆ ಒಳ್ಳೆ ಜೇನು ಹುಳುಗಳು ಮುತ್ತದಂಗಿದೆ. ನೋಡಿದ್ರೆ ಹೊಲಸ್ಕೊಂಡು ತಿನ್ನೋದು. ಅಬ್ಬಾ ಅಬ್ಬಾ, ನಮ್ಮ ಚಿಕ್ಕಪ್ಪ ನೋಡಿ ಎಲ್ರಿಗೂ ಸ್ಯಾರಿ ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ಅಪ್ಪ ಭಾಳ ಫಸ್ಟ್ ಅವ್ರಿಗೆ, ಯಾಕೆಂದ್ರೆ ಬೇರೆಯವರೆಲ್ಲ ಹಲಸಿನಣ್ಣು ಹೇ ಬಿಡಿಸಿ ಕೈಯೆಲ್ಲ ಮ್ಯಾಣ ಮಾಡಿ ದೇವಸ್ಥಾನಕ್ಕೆ ಹಚ್ಚಿದ್ರೆ ಅಂತ ಅವರೇ ಹಲಸಿನ ಸೊಳೆ ಎಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ನೋಡಿ ನೋಡಿ, ತಿನ್ನೋದ್ರೆ ಖುಷಿ ನೋಡಿ. ಹಲಸಿನ ಹಣ್ಣು ತಿನ್ಬೇಕಾದ್ರೆ ಹಿಂಗೆಲ್ಲ ಜೊತೆ ಸೇರ್ಕೊಂಡಿರ್ಬೇಕು.
ಎಣ್ಣೆ ಬೇಕಲ್ಲ, ಎಣ್ಣೆ ಯಾರಿಗೆ ಬೇಕಲ್ಲ?
ಅಶ್ವನ್ ಬಾಯಿಗೆ ಹಾಕ್ಬೇಕಂತ ಈಗ ರಾಗ. ಅಬ್ಬಾ, ನನಗೊಂದು ಕೊಡಿ ಮರ್ರ. ಓ, ಸಖತ್ ಚೆನ್ನಾಗಿದೆ, ಹ್ಮ್.
ತುಂಬಾ ಚೆನ್ನಾಗಿದೆ. ಹಪ್ಪಳಕ್ಕೆ ಬಿಡ್ಸಕ್ಕೆ ಸಣ್ಣ.
ಹಾಂ ಹಾಂ
ಕೊಬ್ಬರಿ ಎಣ್ಣೆ ಹಾಕ್ತಿರ್ಲಿಲ್ಲ ನಮ್ಮ ಅಮ್ಮ, ಕೊಬ್ಬರಿ ಎಣ್ಣೆ ಹಾಕುದು ಊಟಕ್ಕೆ.
ಹಾಂ
ಇಲ್ಲ, ನಾನು ತಲೆಗೆ ಹಾಕ್ಬಿಡಿ.
ಹಾಂ, ತುಂಬ ಸ್ವೀಟ್ ಇದೆ, ಜೇನುತುಪ್ಪ. ನೀವು ಮೂರು ಜನ ಯಾಕೆ ಹಂಗೆ ಕೂತಿದ್ದೀರಲ್ಲ? ನೀವು ಬೇಡ ಹಲಸಿನಣ್ಣ? ನಿಮ್ಗೆ ಹಲಸಿನ ಬೇಡವಾ? ಯಾಕೆ? ಏ ತಿಂದು ನೋಡು ಎಷ್ಟು ಜನ.
ಇಲ್ಲಿ ಇದೆ ನೋಡು, ಮೇಣ ಇದೆಯಲ್ಲ, ಇದು ಕೈಗೆ ಹತ್ತು.
ಹಲಸಿನ ಎಲ್ಲ ತಿನ್ಬೇಕಾದ್ರೆ ತುಂಬ ಜನ ಇದ್ರೆ ಅದು ಖುಷಿ.
ನೋಡು, ಹಾಂ, ಆಗ್ಬೋದು. ನಾನು ಅದೇ ಈಗ ಬಂದ್ರ ಮೇಲೆ ಬೇಕಾದ್ರೆ ಕೇಳೋಣ.
ನಾಳೆ ಮಾಡ್ಬೋದಲ್ಲ?
ನಾಳೆ ಈ ಹಣ್ಣು ಆಗಲ್ಲ, ಕೇಳೋಣ ಅವರಿಗೆ. ಸಂಜೆಗೆ ನಾನು ಶಾವಿಗೆ ಪಾಯಸ ಹೇಳಿದ್ದೆ, ಶಾವಿಗೆ ಎಲ್ಲ ಸೀಮೆಕ್ಕೆ ಇದನ್ನ ಮಾಡ್ತಾರೆ, ಕೇಳೋಣ, ಸಾಕಾಗುತ್ತಂತ.
ನಂದು ತೆಗೆಸ್ಕೊಡಿ.
ಫೋನಲ್ಲಿ ಅಲ್ಲಿ.
ಅಲ್ರಿ ಲಲಿತಕ್ಕ, ನಮ್ಮಪ್ಪ ಅಲ್ರಿ
ರೋಟಿ ರೋಟಿಗೆ ಹಿಂಗೆ
ಅಲ್ರಿ ಲಲಿತಕ್ಕ, ನಮ್ಮಪ್ಪ ಶಾಂಪೂ ಹಾಕ್ತಾರೆ, ಬ್ರಾಹ್ಮಿ ತೈಲ ಹಾಕ್ತಾರೆ, ಆದ್ರೆ ತಲೆ ಕೂದಲೇನು ಬಂದಿಲ್ಲ ಭಾಳ. ಅಲ್ಲಡೆ ನೋಡಿ,
ನಾನು ನಿದ್ದೆಗೋಸ್ಕರ ಹಾಕಿ.
ಭಾಳ ಬೇಜಾರಾಗಿದೆ. ನೀನು ನನ್ನ ಅಳಿಯ ಇಷ್ಟರ ಗಡ್ಡ ಬಿಟ್ಟಿದ್ದಾನೆ ಅಂತ ಕೇಳ.
ಇವಾಗ ತಾನೇ ಹೇಳಿದ್ರು ಚೆನ್ನಾಗಿ ಕಾಣುತ್ತೆ ಅಂತ.
ಹೌದಪ್ಪ?
ಚೆನ್ನಾಗಿ ಕಾಣುತ್ತೆ.
ಮತ್ ನಿನ್ನೆ ಹೇಳಿದ್ರಿ ಬೇಜಾರು ಮಾಡ್ಕೊಂಡ್ರಿ ಅಪ್ಪ.
ಅಲ್ಲ, ಅದು ಯಾಕೆ ಬಿಟ್ಟಿದ್ದಾರೆ?
ಅಪ್ಪ ನಿನ್ನೆ ಬೇಜಾರು ಮಾಡ್ಕೊಂಡ್ರಲ್ಲ ನೀವು ಹೇಳಲ್ಲ ಅವರಿಗೆ ಸ್ವರೂಪಂಗೆ.
ಹೇಳಲ್ಲ, ನೋಡೋಣ, ಬಿಟ್ಟಿದೆ.
ನೀವು ಒಂದು ಕೆಲಸ, ರಾತ್ರಿ ಮಲದ ಒಂದ್ಸರಿ ಮೆಲ್ಲಗೆ
ಬೆಂಕಿ ಹಾಕ್ತೀನಿ ಅಂತ ಹೇಳಿದ್ನಿ ಗಡ್ಡಕ್ಕೆ.
ಅದು ಸುಟ್ಟು ಎಲ್ಲರಿಗೂ ಸ್ವರೂಪನ ಗಡ್ಡದ ಮೇಲೆ ಕಣ್ಣು. ಸಕ್ಕ ಚೆನ್ನಾಗಿ ಕಾಣ್ತೀರ. ಕೋವಿಡ್ ಅಲ್ಲಿ ತಲೆ ಕೂದಲು ಬಿಡಕ್ ಶುರು ಮಾಡಿದ್ದಂತೀರಲ್ಲ. ನಮ್ಮನ್ ಬಿಟ್ಟು ನೀವು ಕಾಫಿ ಕುಡಿತಿದ್ದೀರಿ.
ಬನ್ನಿ ಬನ್ನಿ ಬನ್ನಿ.
ಅಲ್ಲ, ಈಗೆಂತ ಕಾಫಿ ಖಾಲಿ ಅಲ್ಲ.
ನೀವು ಯಜಮಾನ್ರಿಗೆ ಹೇಳ್ತಾ ಇದ್ರ, ನಮ್ಗೆ ಹೇಳ್ತಾ ಇದ್ರ?
ನಿಮ್ಗೆ ಹೇಳಿದ್ದು, ಭಾವಂಗೆ. ಯಜಮಾನರು ಯಾವಾಗಲೂ ಬಿಟ್ಟೆ ಕಾಫಿ ಕುಡಿಯೋದು. ನೋಡಿದ್ರಾ?
ನಿಮ್ಮನ್ನ ಬಿಟ್ಟು ಕಾಫಿ ಕುಡಿಯೋದು ಏನು ಅರ್ಥ?
ಈಗ ಕುಡ್ದಾಗಿದೆಯಲ್ಲ, ಈಗ ಉಳಿದಿದೆಯಲ್ಲ ನಮಗೆ. ಎಷ್ಟು ಚೆನ್ನಾಗಿ ಜೊಡೆ ನಾನೇ ಹಾಕಿದ್ದು ನೋಡ, ಜೊಡೆ ನೋಡೋಣ. ನೋಡಿ.
You are living alone. You are going to be living alone. Huh? Yeah. In a guest house. In a guest.
ಎಷ್ಟೋ ದಿವಸ ಆಗಿರುತ್ತೆ ಮೀಟ್ ಆಗದೆ. ಮತ್ತೆ ಕಾಫಿ ಡಿಕಾಕ್ಷನ್ ಬಟ್ಟೆ ಸುಸ್ತಾ ಇದ್ದಾರೆ. ಹಳೆ ಕಾಲದ ನೆನಪಿದು ಅಲ್ಲೇನ್ರಿ? ಅದೇ ರುಚಿ.
ಪದ್ಮಕ್ಕೆ ಬಿಸಿ ನೀರು ಕುದಿಸ್ತಾ ಇದ್ದೀನಿ.
ಹಾಂ, ಅದಕ್ಕೆಂದ್ರೆ ರೆಡಿ ಮಾಡ್ಕೊಡೋದು. ನಮ್ಮಪ್ಪ ತಂಗಿಗೆ ಆಶೀರ್ವಾದ ಮಾಡ್ತಾ ಇರೋದು. ಅಂದರೆ 60 ವರ್ಷ ಆಯಿತು ಮದುವೆ, ಜೀವನ ಹಿಂಗೆ ಇನ್ನೂ ಚೆನ್ನಾಗಿರಲಿ, ಇನ್ನೂ ಕ್ರಿಯಾಶೀಲರಾಗಿರಲಿ ತಂಗಿ ಅಂತ. ಆ ಪ್ರೀತಿ ನೋಡಿ, ನಮ್ಮಪ್ಪನ ಎರಡನೇ ತಂಗಿಯವರು. ನೀವು ಅವ್ರ ಮದುವೆದು ಏನು ನೆನಪಿದೆ ನಿಮಗೆ?
ಎಲ್ಲ ನೆನಪಲ್ಲಿ.
ಹಾಂ, ಏನು ನೆನಪಿದೆ?
ಮದುವೆ ಮನೆಗೆ ಹೋಗಿದ್ದು, ರಾತ್ರಿ ಮದುವೆ ಆಗಿದ್ದು, ಅಲ್ಲೆಲ್ಲ ಮಾದಿನ ಮಧ್ಯಾಹ್ನ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟಿದ್ದು.
ಹಾಂ ಹಾಂ ಹಾಂ. ನಿಮ್ಗೇನು ಇಷ್ಟ ಸುಮಿತ್ರತ್ತೆದು?
ಅವಳು ಮಾತು ನಂಗೆ ಭಾರಿ ಇಷ್ಟ.
ಮತ್ತೆ
ಮತ್ತೆ ನಿಮ್ಮ ಚೆನ್ನಾಗಿ
ನಮ್ಮನ್ನ ಹುಷಾರಿಲ್ಲದಾಗ ಬಾವ ಸುಮಿತ್ರ ಚೆನ್ನಾಗಿ ನೋಡ್ಕೊಂಡ್ರು, ಎಲ್ಲ ಕಡೆ ಕರ್ಕೊಂಡು ಹೋಗಿ ವ್ಯವಸ್ಥೆ ಮಾಡಿ.
ಹಾಂ ಹಾಂ ಹಾಂ
ನಾನು ಜಾಸ್ತಿ ಇದ್ದಿದ್ದೆ ಸುಮಿತ್ರ ಮನೇಲಿ, ಯಾರ ಮನೆ ಹೆಚ್ಚಿಗೆ.
ಹಾಂ ಹಾಂ. ಹ್ಞೂ.
ಅವ್ರ ಮನೆಗೆ 2 ತಿಂಗಳು 3 ತಿಂಗಳು ಇದ್ದು ಬಂದಿದ್ದೆ.
ಮತ್ತು ಅಡುಗೆ ಮಾಡಾಕದ್ದು, ಅಡುಗೆಯಲ್ಲಿ ಎಕ್ಸ್ಪರ್ಟ್ ಅಲ್ಲ ಸುಮಿತ್ರತ್ತೆ?
ಹೌದು, ಇಲ್ಲ, ಚೆನ್ನಾಗಿ ಮಾತಾಡ್ತಿಲ್ಲ, ಅಣ್ಣ ಅಣ್ಣ ಅಂತ ಹೇಳ್ತಿದ್ಲು.
ಹಾಂ ಹಾಂ
ಏನು ಎಂತಾದ್ರು ತಕ್ಷಣ ತಕ್ಷಣ ಅವಸರ ಮಾಡೇ ಮಾಡ್ತೀವಿ.
ಹಾಂ
ಮೊನ್ನೆ ನಾನು ಮುರಳಿ ಹೋದಾಗ ರಾತ್ರಿ ಬೆಳಿಗ್ಗೆ ಮುರಳಿ ಮನೆ ಮಾಡ್ಕೊಂಡು ಅಲ್ಲಿ ಹೋಗಿದ್ರು, ಕೇಸರಿ ಬಾತು ಎಂತೆಂತ ಮಾಡಿದಂತೆ.
ಹಾಂ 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 ಹಾಂ. ಚಿತ್ರಾನ್ನ, ತಂಗಿ ಚಿತ್ರಾನ್ನ ಮಾಡಿಬಿಟ್ರೆ ಅವರಿಗೆ. ಹಾಂ ಹಾಂ
ನನಗೆ ಚಿತ್ರಾನ್ನ ಪ್ರಿಯ. ನನಗೆ ಸುಮಿತ್ರ ಚಿತ್ರಾನ್ನ ಮಾಡಿದ್ರೆ ನಂಗೆ ಭಾರಿ ಇಷ್ಟ.
ಹಾಂ. ಚುರುಕು ಪಾದರಸ ಅಲ್ಲ, ಎಲ್ಲದರಲ್ಲೂ ಚುರುಕು ಸುಮಿತ್ರತೆ ಮಾತ್ರ.
ಒಂದು ಫೋಟೋ ನೋಡಿದ್ನಲ್ಲ, ಅವಳು ಕೂತಿದ್ದಲ್ಲ, ಭಾರಿ ಬೇಜಾರಾಯ್ತು.
ಹಾಂ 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 ಹಾಂ.
ನಿನ್ನೆ ಆಗ ಕೂತಿರ್ಲಿಲ್ಲ, ಸುಸ್ತಾಗಿ ಕೂತಿದ್ಲು.
ಯಾಕೆ? ಹಾಂ, ತಂಗಿ ಅಂದ್ರೆ ಹಾಗೆ ಅಲ್ವಾ? ಹಾಂ, ಆಶೀರ್ವಾದ ಮಾಡಿ ಆಯಿತಾ? ಹಾಂ ಪಾ ನೋಡಿ ಎಷ್ಟು ಪ್ರೀತಿ.
ಸಹಸ್ರಾಣಿ ಸಹಸ್ರದಾ ಬಾಹೋಸ್ತವ
ಎಷ್ಟೊಂದು ಭಜನೆ ಮಾಡ್ತಾರೆ.
ಅತಃ ಕ್ಷಮಾಚಲಾಃ ನೀಲಗ್ರೀವಾಸಿನಿಕಂಠಾದಿಮಗಂ ರುದ್ರಾ ಉಪಸ್ಥಿತಾಃ.
ಶಾಂತಿ ಶಾಂತಿ ಶಾಂತಿ.
स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्ति शान्ति शान्तिः। ॐ नमस्ते गणपतये, त्वमेव प्रत्यक्षं तत्त्वमसि, त्वमेव केवलं कर्तासि, त्वमेव केवलं धर्तासि, त्वमेव केवलं हर्तासि, त्वमेव सर्वं खल्विदं ब्रह्मासि, त्वं साक्षादात्मासि नित्यं। ऋतं वच्मि, सत्यं वच्मि, अवत्वं माम्, अवदातारम्, अवधातारम्, अवानूचानमवशिष्यम्,
ದ್ವಿಷಮಾಣೋ ನ ಆಗಾದ್ವಿಶ್ವಾಚಿ ಭದ್ರಾ ಸುಮನಸ್ಯಮಾನ ನುದಮಾನ ದುರುಕ್ತಾಂ ಬೃಹದ್ವದೇಮ ವಿದತೆ ಸುವೀರಾ ದುಷ್ಟಾರುಷರ್ಭವತಿ ದೇವಿ ತ್ವಯಾ ದುಷ್ಟಶ್ಚಿತ್ತಂ ವಿಂದತೆ ವಸಾನೋ ವಿನೋ ನ ಮೇದೆ. ನೋಡಿ, ರಂಗೋಲಿ ಹಾಕ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ. ಇದೆಲ್ಲ ನೋಡಿ, ನಮ್ಮ ಅತ್ತೆನೇ ಹಾಕಿದ್ದು. ಮೈ ಎಲ್ಲ ದೇವರ ಭಜನೆಯೊಳಗೆ ಮುಳುಗೋಗಿದ್ದಾರೆ.
ನಮೋ ಹಂತ್ರೇ ಚ ಹನೀಯಸೆ.
ಆಹಾ, ಊಟ ಬೋಂಡದ ಪರಿಮಳ ಬರ್ತಾ ಇದೆ ಘಮ ಘಮ ಅಂತ. ಅಡುಗೆ ಮನೆ ಜೋರಾಗಿದೆ. ನಾಳೆಗೆ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಘಮ ಘಮ ಪರಿಮಳ. ಈಗ ನಾಳೆ ಇಡ್ಲಿಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಉಪಚಾರ ಮಾಡ್ತಾ ಇದ್ದಾರೆ. ಪಾಪ ನಮ್ಮಪ್ಪ ಊಟಕ್ಕೆ ಕೂತಿದ್ದಾರೆ ಅಂತ ಇವ್ರಿಗೆ ಹೊಟ್ಟೆ ಉರಿ. ಸುಳ್ಳು ಕಣ್ರಿ, ಸುಳ್ಳು ಸುಳ್ಳು ಹೇಳದ್ರಿ. ಎಲ್ಲ ನಿಧಾನ ಊಟ ಮಾಡಿ.
ಅವತ್ತು ಗೋಕರ್ಣಕ್ಕೆ ಹೋಗಿ ಎರಡೇ ದಿವಸ ಬಂದಿದೆ, ಬೇಜಾರಾಗಿದೆ.
ಈಗ ಎಲ್ರಿಗೂ ಕಷಾಯ ಕೊಡ್ತಾ ಇದ್ದಾರೆ. ಥಂಡಿ ಎಲ್ಲ ಸ್ವಲ್ಪ ಎಲ್ಲ ವ್ಯವಸ್ಥೆ ನಮ್ಮ ಚಿಕ್ಕಪ್ಪ ಮಾಡಿಬಿಟ್ಟಿದ್ದಾರೆ.
ಹೌದಾ? ಅಯ್ಯೋ, ಕೂಗೋದು ನೋಡು. ಯಾವ್ದಾವ್ದಿದೆ ಹಳ್ಳಿಕಾರು?
ಹಳ್ಳಿಕಾರು, ಅಮೃತ್ ಮಹಲ್, ಆಮೇಲೆ ಸಾಯಿಬಾಲು.
ಹಾಂ. ಹಾಂ, ನನ್ನ ತಮ್ಮ ನೋಡಿ ಸಾಕೊಂಡಿದ್ದಾನೆ ಎಷ್ಟೊಂದು. ಓ, ಏನು ಮುದ್ದಾಗಿದ್ದಾವೆ ಅಂದರೆ. ಬಾ ಬಾರೆ, ಬಾ ಬಾ ಬಾ. ಹಳ್ಳಿ ಅಂದರೆ ಇದೇ ಖುಷಿ. ಇವಕ್ಕೆಲ್ಲ ಬೇಕಂತೇನು. ಏನು ಬೇಕು? ಏನು ಬೇಕಪ್ಪ ನಿಂಗೆ? ಏನು ಬೇಕು? ಇಲ್ಲಿದ್ದಾರೆ ನೋಡಿ, ಈ ರಾಕ್ಷಸರು ಇವರು. ಏನ್ರ ಮಾರಯ್ಯ, ಮಾತಾಡಂಗೆ ಇಲ್ಲ. ನೋಡಿ, ನಮ್ಮ ಅತ್ತೆ ಎಷ್ಟೊಂದು ಪುಸ್ತಕ ಇಟ್ಕೊಂಡಿದ್ದಾರೆ ನೋಡಿ, ದೇವರದ್ದೆಲ್ಲ ಓದೋಕ್ಕೆ. ಬೆಳಗ್ಗೆ ಮುಂಚೆ ಎದ್ಬಿಟ್ಟಿದ್ದಾರೆ. ಇವೆಲ್ಲವೂ ನನ್ನ ಅತ್ತೆ 60ನೇ ವರ್ಷದ ವಾರ್ಷಿಕೋತ್ಸವದ ಹಿಂದಿನ ದಿನದ ವಿಡಿಯೋ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.